BJP ಯ ಮಾಜಿ ಸಂಸದ Pratap Simha ನ ಬುದ್ಧಿಗೇಡಿ ಪ್ರತಾಪಗಳನ್ನ ಸ್ವತಃ BJP ಯವರೇ ಸಹಿಸಿಕೊಂಡಿದ್ದು ಕಡಿಮೆ. ಅಂತಹ ಮಾಜಿ ಸಂಸದ ಈಗ ಒಬ್ಬ ದುಷ್ಟ ಕೋಮು ಗೂಂಡಾನನ್ನ, ಕ್ರಿಮಿನಲ್ನನ್ನ ಸೋದರ ಅಂತ ಕರೆದು ತನ್ನ ಅಸ್ಲಿಯತ್ ಏನು ಅಂತ ತೋರಿಸ್ಕೊಂಡಂತಾಗಿದೆ. ಇದು ಒಂದ್ ಕಡೆ ಆ ಮಾಜಿ ಸಂಸದ ಏನು ಅನ್ನೋದನ್ನ ಹೇಳ್ತಾನೆ, BJP ಯ ಬಣ್ಣ ಏನು ಅನ್ನೋದನ್ನ ಹೇಳತ್ತಲ್ವಾ? ಕ್ರಿಮಿನಲ್ ಒಬ್ಬನನ್ನ ಬೆಂಬಲಿಸಿ ಮಾಜಿ ಸಂಸದ ಹಾಗೂ ಹಾಲಿ ಶಾಸಕ ಬೀದಿಗಿಳಿದಿರೋದು, ಕರ್ತವ್ಯ ನಿರ್ವಹಿಸಿದ ಪೊಲೀಸ್ ಅಧಿಕಾರಿಗೆ ಪರೋಕ್ಷ ಬೆದರಿಕೆ ಹಾಕಿರೋದು ಅವರಿಬ್ಬರ ಮನಸ್ಥಿತಿಯನ್ನೇ ಸೂಚಿಸುತ್ತೆ ಅಲ್ವಾ? Pratap Simha ಗೆ ಸೋದರನಾಗಿರುವ Puneeth Kerehalli ಅನಗತ್ಯವಾಗಿ ನಾಯಿ ಮಾಂಸ ಅಂತ ರಾದ್ಧಾಂತ ಮಾಡಿದ್ದು ಸುಳ್ಳಾಗಿ ಅದು ಕುರಿ ಮಾಂಸ ಅಂತ ವರದಿ ಬಂದಿದೆ. ಇದರ ಬಗ್ಗೆ ಆತನ ಸೋದರ Pratap Simha ಗೆ ನಾಚಿಕೆ ಆಗೋದಿಲ್ವಾ? ಬದಲಿಗೆ ಅದನ್ನ ಮುಚ್ಚಾಕೋಕೆ ಎಸಿಪಿ ವಿರುದ್ಧ ಪ್ರತಾಪ ತೋರಿಸಿದಂತೆ ಮಾಡುವ ರಾಜಕಾರಣ ಮಾಡ್ತಿದ್ದಾರ ಮಾಜಿ ಸಂಸದ? ಕುರಿ ಮಾಂಸ ಸಾಗಿಸ್ತಾ ಇದ್ದ ವ್ಯಾಪಾರಿಯನ್ನ ಅಡ್ಡಗಟ್ಟಿ ಅದನ್ನ ನಾಯಿ ಮಾಂಸ ಅಂತ ಬೊಬ್ಬೆ ಹೊಡೆದು ಅವಾಂತರ ಸೃಷ್ಟಿಸಿದ್ದ Puneeth Kerehalli ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬಂದಿದ್ದೂ ಆಗಿದೆ. ಆದ್ರೆ ಜೈಲಿನಲ್ಲಿ ಆತನನ್ನ ಅವಮಾನಿಸಲಾಗಿದೆ ಅನ್ನೋದು BJP ಯ ಈ ಮಹಾನಾಯಕರುಗಳಿಬ್ಬರ ತಕರಾರು. ಅದಕ್ಕಾಗಿ ಸ್ಟೇಷನ್ಗೆ ಬರ್ತೀನಿ, ನೀವಿರ್ಬೇಕು ಅಂತ ಎಸಿಪಿ ಚಂದನ್ ಅವರಿಗೆ ಬೆದರಿಕೆ ಹಾಕಿ ಮಾಜಿ ಸಂಸದ ಪ್ರತಾಪ ಮೆರೆದಿರೋದು ವಿವಾದಕ್ಕೆ ಕಾರಣ ಆಗಿದೆ. ಜೊತೆಗೆ ಒಬ್ಬ ಕ್ರಿಮಿನಲ್ ನನ್ನ ಸೋದರ ಅಂತ ಕರೆದು ತಾನೂ ಕೂಡ ಏನು ಅನ್ನೋದನ್ನ ತೋರಿಸ್ಕೊಂಡಂತಾಗಿದೆ. Pratap Simha ನಡೆದುಕೊಂಡ ರೀತಿಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಮಾತ್ರವಲ್ಲ, ದೂರು ಕೂಡ ದಾಖಲಾಗಿದೆ. ಎಸಿಪಿ ಚಂದನ್ ಅವರಿಗೆ ಟ್ವಿಟರ್ ಮೂಲಕ ಬೆದರಿಕೆ ಹಾಕಿರುವ ಆರೋಪದ ಮೇಲೆ Pratap Simha ವಿರುದ್ಧ ಆಮ್ ಆದ್ಮಿ ಯುವ ಘಟಕದ ಅಧ್ಯಕ್ಷ ಜಿಎಚ್ ಲೋಹಿತ್ ಕುಮಾರ್ ಮಾಗಡಿ ರೋಡ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಮಾಜಿ ಸಂಸದ ಹೀಗೆ ಟ್ವೀಟ್ ಮಾಡಿರೋದ್ರಿಂದ ರಾಜ್ಯದ ಕಾನೂನು ಮತ್ತು ಪೊಲೀಸ್ ಇಲಾಖೆ ಮೇಲಿನ ನಂಬಿಕೆಯನ್ನ ಕಳೆದುಕೊಳ್ಳುವಂತಾಗಿದೆ. ಯಾವುದೇ ದಾಖಲೆ ಇಲ್ಲದೆ ಇದ್ರೂ ರಾಜಕೀಯ ಉದ್ದೇಶದಿಂದ ಟ್ವೀಟ್ ಮಾಡಿರೋದಕ್ಕೆ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಲೋಹಿತ್ ಕುಮಾರ್ ಒತ್ತಾಯಿಸಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲೂ Pratap Simha ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಕರ್ತವ್ಯ ನಿರತ ಅಧಿಕಾರಿಗೆ ಬೆದರಿಕೆ ಹಾಕೋದು ಸರಿನಾ ಅಂತ ಪ್ರಶ್ನಿಸಿರುವ ಕಾಂಗ್ರೆಸ್ ನಾಯಕಿ ಭವ್ಯ ನರಸಿಂಹಮೂರ್ತಿ, ಕರ್ನಾಟಕ ಪೊಲೀಸರು ನಿಮ್ಮ ಬೆದರಿಕೆಗೆಲ್ಲ ಜಗ್ಗೋರಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇದೆಲ್ಲದರ ನಂತರ Pratap Simha ತಾನು ವಾರ್ನಿಂಗ್ ಕೊಟ್ಟಿಲ್ಲ, ನ್ಯಾಯ ಕೇಳೋಕ್ ಬಂದಿದ್ದೀನಿ ಅಂತ ಹೇಳಿದ್ದಾರೆ. Puneeth Kerehalli ಪರವಾಗಿ ಇಷ್ಟೆಲ್ಲ ವಕಾಲತ್ತು ವಹಿಸಿರುವ Pratap Simha ಮತ್ತು ಶಾಸಕ ಹರೀಶ್ ಪೂಂಜಾ ಅದು ನಾಯಿ ಮಾಂಸ ಅಲ್ಲ, ಕುರಿ ಮಾಂಸ ಅಂತ ಎಫ್ಎಸ್ಎಲ್ ವರದಿ ಹೇಳ್ತಿರೋದ್ರ ಬಗ್ಗೆ ಏನ್ ಹೇಳ್ತಾರೆ? ಅನವಶ್ಯಕವಾಗಿ ಅವಾಂತರ ಎಬ್ಬಿಸಿ Puneeth Kerehalli ರಾದ್ಧಾಂತ ಎಬ್ಬಿಸಿದ್ದು, ಯಾವ ಆಧಾರನೂ ಇಲ್ಲದೆ ಒಬ್ಬ ವ್ಯಾಪಾರಿ ಬಗ್ಗೆ ಸಾರ್ವಜನಿಕವಾಗಿ ಅನುಮಾನ ಮೂಡೋ ಹಾಗೆ ನಡೆದುಕೊಂಡಿದ್ರು BJP ಯ ಈ ನಾಯಕರಿಗೆ ಸರಿ ಅಂತ ಅನ್ಸತ್ತಾ? ಕೊಲೆ, ವೇಶ್ಯಾವಾಟಿಕೆ ಆರೋಪ ಹೊತ್ತಿರುವ ಮೂರನೇ ದರ್ಜೆ ಕ್ರಿಮಿನಲ್ಗೆ ಬೆಂಬಲವಾಗಿ ಆತನ ಜೊತೆಯಾಗಿ ಒಬ್ಬ ಮಾಜಿ ಸಂಸದ ಪೊಲೀಸ್ ಠಾಣೆಗೆ ಬರೋದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಕೆರೆಹಳ್ಳಿಯ ಮೇಲೆ ಪೊಲೀಸರು ನಿಯಮ ಮೀರಿ ದೈಹಿಕ ಹಲ್ಲೆ ನಡೆಸಿದ್ರೆ ಅದನ್ನ ಖಂಡಿಸಬೇಕು. ಆದ್ರೆ ಆತ ಅಮಾಯಕ ಹೋರಾಟಗಾರ ಅನ್ನುವಂತೆ ಬಿಂಬಿಸೋದು ಮಾತ್ರ ಅಸಹ್ಯಕರ. ಈ ಹಿಂದೆ ವಿನಾಯಕ ಬಾಳಿಗ ಕೊಲೆ ಪ್ರಕರಣದ ಪ್ರಧಾನ ಆರೋಪಿಯ ಬೆಂಬಲಕ್ಕೂ ಇದೇ Pratap Simha ನಿಂತಿದ್ದನ್ನ ನೆನಪು ಮಾಡ್ಕೊಳ್ಬಹುದು. Pratap Simha ಸಂಸದರಾಗಿದ್ದ ಮೈಸೂರು ಕ್ಷೇತ್ರದಲ್ಲೂ ಪೊಲೀಸರು ಜನಸಾಮಾನ್ಯರ ಮೇಲೆ ಹಲ್ಲೆ ನಡೆಸಿದ್ದಿರಬಹುದು. ಆಗ ಯಾವತ್ತಾದ್ರೂ Pratap Simha ಧ್ವನಿ ಎತ್ತಿದ್ದಿದ್ಯಾ? ಇದೇ Puneeth Kerehalli ಚಿತ್ರಹಿಂಸೆ ಕೊಟ್ಟು ಕೊಲೆಗೈದ ಇದ್ರೀಶ್ ಪಾಷಾ ಹೆಂಡತಿ ಅನಾಥ ಮಕ್ಕಳಿಗೆ ನ್ಯಾಯ ದೊರಕಬೇಕು, ತನ್ನ ಗೆಳೆಯನ ಕೈಯಲ್ಲಿ ಕೊಲೆಗೀಡಾದ ವಿನಾಯಕ್ ಬಾಳಿಗಾರ ಅನಾಥ ಸಹೋದರಿಯರಿಗೆ ನ್ಯಾಯ ದೊರಕಬೇಕು ಅಂತ ಈ ಸಿಂಹ ಯಾವತ್ತಾದ್ರೂ ಗರ್ಜಿಸಿದ್ದಿದ್ಯಾ? ಕೆರೆಹಳ್ಳಿ ಮೇಲೆ ದೌರ್ಜನ್ಯ ನಡೆದಿದ್ರೆ ಇಲಾಖಾ ತನಿಖೆ ನಡೀಲಿ. ಅದರ ಜೊತೆಗೆ ಇದ್ರಿಶ್ ಪಾಷಾ ಕೊಲೆ ಪ್ರಕರಣದಲ್ಲಿ ಆತನಿಗೆ ತಿಂಗಳೊಪ್ಪತ್ತಿನಲ್ಲಿ ಜಾಮೀನು ದೊರಕಿದ್ದು ಹೇಗೆ ಅನ್ನೋದು ಬಹಿರಂಗ ಆಗ್ಬೇಕಲ್ವಾ? ಪ್ರತಿದಿನ ಬೀದಿಯಲ್ಲಿ ಗೂಂಡಾಗಿರಿ ಮಾಡುವ, ಧರ್ಮದ ಹೆಸರಿನಲ್ಲಿ ಪುಂಡಾಟಿಕೆ ಮಾಡುವ, ಕೊಲೆ ವೇಶ್ಯಾವಾಟಿಕೆ ಪ್ರಕರಣ ಎದುರಿಸಿರುವ, ದಿನಕ್ಕೊಂದರಂತೆ ಕೋಮು ಪ್ರಚೋದನೆ ಕೃತ್ಯ ಎಸಗುವ ಕ್ರಿಮಿನಲ್ ವ್ಯಕ್ತಿ ಪರವಾಗಿ ಮಾಜಿ ಸಂಸದನೊಬ್ಬ ಪೊಲೀಸ್ ಠಾಣೆಗೆ ಬರೋದು, ಠಾಣೆಗೆ ಬರ್ತಿದ್ದೀನಿ ಅಂತ ಪೊಲೀಸ್ ಅಧಿಕಾರಿಗೆ ಧಮಕಿ ಹಾಕೋ ಶೈಲಿಯಲ್ಲಿ ಒಂದಿನ ಮುಂಚಿತವಾಗಿಯೇ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡೋದು ನಾಚಿಕೆಗೇಡು ಮಾತ್ರ ಅಲ್ಲ, ಕರ್ನಾಟಕದ ರಾಜಕಾರಣ ತಲುಪಿರುವ ಅಧಪತನದ ಲಕ್ಷಣ, ಅಸಹ್ಯದ ಪರಮಾವಧಿನೂ ಹೌದು. ಇತ್ತೀಚೆಗೆ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿದ BJP ಕಾರ್ಯಕರ್ತ ಹಾಗೂ ಅನೇಕ ಕೇಸ್ಗಳನ್ನ ಮೈಮೇಲ್ ಹಾಕೊಂಡ ರೌಡಿ ಶೀಟರ್ನನ್ನ ಅಕ್ರಮ ಗಣಿಗಾರಿಕೆಗೆ ಸಂಬಂಧಿಸಿ ಪೊಲೀಸರು ಬಂಧಿಸಿದಾಗ ಇದೇ ಶಾಸಕ ಪೂಂಜಾ ಠಾಣೆಗೆ ಹೋಗಿ ಪೊಲೀಸರನ್ನ ಬಾಯಿಗೆ ಬಂದಂತೆ ಬೈದು ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸುವ ಮೂಲಕ ಕ್ಷೇತ್ರದ ಜನತೆ ತಲೆ ತಗ್ಗಿಸುವಂತೆ ಮಾಡಿದ್ರು. ಡಿಜೆಹಳ್ಳಿ ಕೆಜೆಹಳ್ಳಿಯಲ್ಲಿ ಆದಂಗೆ ಇಲ್ಲೂ ಸ್ಟೇಷನ್ಗೆ ಬೆಂಕಿ ಹಚ್ತೇವೆ ಅಂತ ಬೆಳ್ತಂಗಡಿ ಪೇಟೆಯಲ್ಲಿ ನಿಂತು ಬೆದರಿಕೆ ಹಾಕಿದ್ರು. ಹಿಂದೆ BJP ಸರ್ಕಾರದ ಅವಧಿಯಲ್ಲಿ ಶಾಸಕ ಪೂಂಜಾ ಅವರು ಅರಣ್ಯ ಅಧಿಕಾರಿಗಳಲ್ಲಿ ತಮ್ಮ ದರ್ಪ ತೋರಿಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಇದರ ಪರಿಣಾಮವಾಗಿ ಅವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಈಗ ಅದೇ ಹರೀಶ್ ಪೂಂಜಾ ಕ್ರಿಮಿನಲ್ ಪುನೀತ್ ಕೆರೆಹಳ್ಳಿಯ ಹಿಂದೆ ಹೋಗಿ ನಿಂತಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.